ಕವಿತಿ, ವೀರಣ್ಣ, ಏ ಲಕ್ಷ್ಮಿ, ಎಲ್ಲದೇರಿ ಅಷ್ಟ್ರು? ಹೊತ್ತಾಗತ್ತಿಲ್ಲಿ ಮಗ, ಬಡ ಬಡ ಬರ್ರಿ, ಸರಸರ ಹೋಗುನು.
ಅಪ್ಪ.
ಯವ್ವ ನಾವಲ್ಯ, ಎಷ್ಟ್ ಚಂದ ಕಾಣಕತ್ತಿ ಯಾವ ಮಗಳ ಸೀರೆ ಉಟ್ಕೊಂಡು. ಆ, ಹೋಗವ, ಓಸು ಏನೇನ್ ತೊಗೊಂಡೋಗ್ಬೇಕು ಅಷ್ಟು ಚಕಡಿಗೆ ಹಾಕ್ಬೇಕು ಸಾಮಾನನ್ನ ತಂದಿಡು. ಬರೀ ಎಡ ಇಟ್ಟರ, ಇದ್ರಾಗ ಒಂದರ್ದಾಗ ಕರ್ಚಿಕಾಯಿ ಅದಾವು, ಇದ್ರಾಗ ಇನ್ ಇನ್ನೇನೇನದಾವು, ಅವು ರೊಟ್ಟಿ ಪಟ್ಟಿ ಅದ್ರಾಗ ಹಾಕ್ಯಾರ, ತೊಗೊಂಬಾ ಅಷ್ಟು.
ಅಪ್ಪ, ಇದು ಹಸಿರು ಬುಟ್ಟೆಗ ಆ, ರೊಟ್ಟಿ, ಅದು ಸಜ್ಜಿ ರೊಟ್ಟಿ, ಆಮೇಲೆ ಮತ್ತ ಜೋಳದ ರೊಟ್ಟಿ, ಚಟ್ನಿ ಪುಡಿ, ಉಪ್ಪಿನಕಾಯಿ ಅವನ್ನೆಲ್ಲ ಇದ್ರಾಗ ಇಟ್ಟಾರ. ಅದ್ರಾಗ ಕರ್ಚಿಕಾಯಿ, ಶಂಕರಪಾಳ್ಯ, ಚಕ್ಲಿ, ಆಮೇಲೆ ಮತ್ತ ರವಾ ಉಂಡಿ ಅದ್ರಾಗ ಇಟ್ಟಾರ. ಆಮೇಲೆ ಇನ್ನೊಂದಿಷ್ಟು ಏನೇನ ಅವು ಪಲ್ಯ ಗಿಲ್ಲೆ ತಗೊಂಡಾರ, ಅದನ್ನ ಇದ್ರದ್ದು ಮುರಿದು ಬುತ್ತಿ ಬಾಕ್ಸಿಗೆ ಹಾಕ್ಯಾರ. ಆಮೇಲೆ ಮತ್ತ ಮ್, ಏನೇನ ಮತ್ತ ಏನೇನೋ ತಗೊಂಡಾರ, ಎಲ್ಲ ಇನ್ನ ಅದಾವು, ತರಕತ್ತೀನಿ ತಡಿ, ತರ್ತೀನಿ.
ಲಘು ಲಘು ತಂದಿಡು ಮಗಳ. ಕರಿ ನಿಮ್ ದೊಡ್ಡವನ್ ಕರಿ, ನಿಮ್ಮ ಅವನ್ ಕರಿ. ಎಲ್ಲಿ ಹೋದ್ರಿ ಇವರು? ಪದ್ಮಾ, ಏ ಪದ್ಮಾ.
ಹ್ಮ್ ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಎಲ್ಲದಳ ಕವಿತೆ? ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯ ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. ಹ್ಮ್, ಅತ್ತಿ ಬಾ, ಚಪಾತಿ ಮಾಡಕತ್ತಿದ್ವ, ಅಪ್ಪು ಕರ್ನೆಲ್ಲ ಬಂದೆ, ಚಪಾತಿ ಮತ್ತೆ ಪಲ್ಯ ಮಾಡಕತ್ತಾಳ ಅವ್ವ. ಆ, ಬಾ, ನಾನು ಅಲ್ಲೇ ಇದ್ದೆ, ಈಗ ಈಗ ಮಾಡಿ ಮಾಡಿ ತೆಗ್ದೀವಿ, ನಂಗ ಅಪ್ಪ ಕರ್ದ್ನಲ್ಲ ಅಂತ ಬಂದೆ, ಬಾ ಅತ್ತಿ. ಅಲ್ಲ, ನನ್ನ ಕರಿ, ನಾನು ಬಂದು ಒಂದಿಟ್ಟು ಕೈ ಜೋಡಿಸ್ತೀನಿ ಅಂತ ಹೇಳಿನಿ, ಕರ್ದ ಇಲ್ಲೋ ನಿಮ್ಮವ್ವ? ಎಲ್ಲ ಮಾಡ್ಬಿಟ್ರೇನ? ಕಟ್ಟಿಟ್ರಲ್ಲಿ ಏನೇನ? ಅಯ್ಯೋ, ನಿನ್ನೆ ಮೂರು ಗಂಟೆಯಿಂದಾನು ಮಾಡಕತ್ತಾಳ. ರಾತ್ರಿ ಮುನ್- ಮುಂಜಾನೆ ಮೂರು ಗಂಟೆಗೆ ಎದ್ದಾಕಿ ರಾತ್ರಿ ಒಂದು ಎರಡ್ ಮೂರ್ ತಾಸು ಮಕ್ಕಂಡಿದ್ಲ ನಾನು ನೋಡ. ಅಷ್ಟ ಮಾಡದ ಮಾಡದ ಕೆಲ್ಸ ಅವ್ವ, ನನ್ನನ್ನು ಅಕ್ಕೇನ್ ರುಬ್ಬಕತ್ತಾಳ. ನಿಮ್ ದೊಡ್ಡವ ಏನ್ ಮಾಡ್ತಾಳ? ದೊಡವ ಸುಮ್ಮ ಕುಂತೈತಿ ಅಲ್ಲಿ ಹೊರಗ, ಆ ತಮ್ಮನ್ ಕರ್ಕೊಂಡು. ಮುತ್ತಮ್ಮ ಮತ್ತ ಅವ್ವ ನಾನು ಮೂರು ಮಂದಿ ಮಾಡಿದ್ವಿ. ನೀನು ಬಸ್ರದಿದಿ, ಬ್ಯಾಡ ಗಿರ್ಜವನ್ ಕರೆಯೋದು ಅಂತಂದು ಮೂಲಿ ಮನಿ ಮಾದೇವಕ್ಕನ್ನ ಮತ್ತ ಆ ಕಡೆ ಕಡೆ ಮನಿ ರತ್ನವಕ್ಕನ್ನ ಆಮೇಲೆ ಶಾರವಕ್ಕನ್ನ ಕರೆದ್ರು. ಅದ ಶಾರಾನ ಅಂದ್ಲು, ಕರ್ಚಿಕಾಯಿ ಮಾಡಿ ಬಂದ್ಯವ, ಮತ್ ನೀನ್ ಯಾಕೆ ಬರ್ಲಿಲ್ಲಲೇ ಗಿರ್ಜಿ ಅಂದ್ಲು. ನಾನು ಇಲ್ಲವ, ನಾನು ಕರ್ದೇ ಇಲ್ಲಕಿ, ನಂಗೆ ವಿಷಯನ ಗೊತ್ತಿಲ್ಲ, ನಂಗೆ ಆಟ ಹೇಳಿದ್ಲು ಹಿಂಗೈತಿ ಹೋಗನವ ತಯಾರಾಗಂದಿದ್ಲ ಅಷ್ಟ ಹೊರತು ನಂಗೆ ಏನು ಅಡ್ಗೆ ಮಾಡಕ್ ಕರ್ದೇ ಇಲ್ಲ ಅಂತ ನಾ ಓಡಿ ಬಂದೆ ನಾನು. ಈಗ ಮುಂಜಾನೆ ಹೇಳಿ ನೋಡು, ಅದಕ್ಕೆ ಮುಂಜಾನೆ ನನಗೆ ಚಪಾತಿ ಪಲ್ಯ ಮೊಸರನ್ನ ಪಸರನ್ನ ಮಾಡಕ್ ಕರಿಯವ ಒಂದಿಟ್ಟು ಅಂತಂದು ಕರ್ದೇ ಇಲ್ಲ. ನಂಗ ನಾನು ಕರ್ದ್ ಬರ್ಲೇನ ಅತ್ತಿ ನಂದೆ, ಬ್ಯಾಡ್ ಬಿಡು, ಅದು ಬಸ್ರಿದ್ದ ಹೆಣ್ಮಗಳು, ಅದಕ್ಕೆ ಯಾಕೆ ಜೀವ ತಿಂತಿದೆ ಅಂತಂದು ಅಂದ್ಲ ಅವ್ವ. ಯವ್ವ ಯವ್ವ, ಗಿರ್ಜಾವತಿ ಬಂದಾಳ, ಬಾರೆ ಗಿರ್ಜವ್ವ, ಅಲ್ಲೇ ನಿಂತಿಯಲ್ಲ. ಅಯ್ಯಯ್ಯೋ, ತಯಾರಾಗಿ ಬಂದೆ ನೀನ? ಇಲ್ ಬಿಡ ಯಾಕ, ಯಾ ತಯಾರಾದಿದ್ದಿ? ಅಲ್ಲ ಯಾಕ, ಒಂದಿಟ್ಟು ಚಪಾತಿ ಗಿಪಾತಿ ಮಾಡಕರ ಕರಿ ಅಂದಿನಿ ಮುಂಜಾಲರ, ಅದಕ್ಕೂ ಕರ್ದಿಲ್ಲಲ್ಲ ಯವ್ವ. ಏನ್ ನನ್ ಬಿಟ್ಟ ಎಲ್ಲ ಮಾಡ್ಬೇಕಂತ ಮಾಡಿ ಬಿಡು ನನ್ ಸೊಸಿದ್ ನೀನು. ಇಲ್ ಬಿಡ ಯವ್ವ, ನೀನ ಬಸ್ರಿದ್ದ ಹೆಣ್ಮಗಳ, ನಿನಗೆ ಅದಕ್ಕೆ ಕಿರಿಕಿರಿ ಅಂತ ಸುಮ್ಮನಾದೆ. ಆತ ಬಂದಿದ್ ಚಲೋ ಆತಲ್ಲ. ಏನೇನ್ ಇಟ್ಕೊಂಡಿವಿ ಏನೇನಿಲ್ಲ ನೋಡು, ಹಂಗ ಒಂದಿಟ್ಟು ಎಲ್ಲ ಅಡ್ಗೆ ಇಟ್ಟು ಚಂದಗ ಪೂಜೆ ಮಾಡಯವ್ವ. ನನಗಂಕ್ರು ಏನ್ ಮಾಡಕತ್ತೀನ ಏನ ಒಟ್ಟ ಗೊತ್ತಾಗೋಲ್ದ, ಎಲ್ಲ ಗಡಿಬಿಡಿ ಗಡಿಬಿಡಿ.
ಆತ್ ಬಿಡು, ಮಾಡ್ತೀನಂತ. ಯಾಕೆ ತಲೆ ಕೆಶಂತಿದ್ದಿ? ಈಗೇನ್ ಬಿಸಿ ಚಪಾತಿನ ಎದಕ್ಕೆ ಹಾಕ್ತಿದ್ದಿ ಅವನ್ನ? ಇಂಥದ ಚಿಬ್ಲದ ಪುಟ್ಟಿ ಐತಲ್ಲ, ಮುಚ್ಚದೈತೆ ಅದಕ್ಕ ಅದಕ್ಕೆ ಒಂದು ಮೆತ್ತಂದು ಒಲಿ ಹಾಕಿ ಚಿಬ್ಲದ ಪುಟ್ಟಿ ಮುಚ್ಚಿಬಿಟ್ರ ಮೆತ್ತಗೆ ಹಂಗ ಹೂ ಇದ್ದಂಗೆ ಇರ್ತಾವು. ಆಮೇಲೆ ಅದು ಮೂರದ್ದು ಬುತ್ತಿ ಬಾಕ್ಸ್ ಬರ್ತಲ್ಲ, ಅಂಥದ್ದು ಬುತ್ತಿ ಡಬ್ಬಿಗೆನ ಇದನ್ನ ಹಾಕ್ಬಿಡ್ತೀನಿ. ಪಲ್ಯ ಗಿಲ್ಲೆ ಓಸು ಎರಡು ಥರದ ಪಲ್ಯ ಮಾಡೀನ, ಒಂದು ಜುಣಕದ ವಡಿ ಮಾಡೀನಿ, ಮೊಸರನ್ನ ಮಾಡೀನಿ. ಮೊಸರನ್ನ ಅಷ್ಟ ಅದು ದೊಡ್ಡದು ಒಂದು ಐತಲ್ಲ ಮುಚ್ಚೋದು, ಅದಕ್ಕೆ ಹಾಕ್ಬಿಡ್ತೀನಿ ಚಟ್ನಿ ಅಂತ. ಅದಕ್ಕೆ ಆತಲ್ಲ. ಹಾಂ ಹಾಂ ಚಲೋ ಆತ. ಏನು ಮಗಳದು ಸಂಭ್ರಮ ನಿನ್ನ ನೋಡ್ಬೇಕು. ಏನ ಬಂಗಾರಿನ ತಂದಿನಂದ್ರಲ್ಲ? ಹಾಂ, ಒಂದು ಅರ್ಧ ತೊಲಿ ಉಂಗುರ ತೊಗೊಂಬಂದಾರ. ಮತ್ತು ನಮ್ಮ ಅಪ್ಪ್ಯಾಗನು ಇದನ್ನ ತೊಗೊಂಬಂದಾರ, ಏನು ಮೂರು ತೊಗೊಂಬಂದಾರ ಬಂಗಾರದ್ದು. ಅವ್ನು ಚುಚ್ಚಿಸ್ಬೇಕು, ಬೆಳ್ಳಿ ಹಾಲ್ಗಡ್ಗ, ಬೆಳ್ಳಿ ಉಡ್ದಾರ, ಆಮೇಲೆ ಮತ್ತು ಅವಂಗೊಂದು ಚೈನ ತಂದಾರ. ಅಯ್ಯ ಚಲೋ ಆತು ಬಿಡು. ಈಗ ಹೋಗಿ ಬರ್ತೀವಲ್ಲ ಊರಿಂದ, ಅವಾಗ ಹಿಂದಗಡ್ಸೆ ತೋರಿಸುವಂತೆ ಅಂತ. ಪದ್ಮಕ್ಕಾಗ ಏನಾಗೈತೆ, ಹಂಗೆ ಮಾಡಕತ್ತಾಳ? ನನಗೇನಾಗುತ್ತೆ ಗಿಜ್ಜವ, ಹೆಂಗ್ ಮಾಡಕತ್ತೀನಿ? ಆ ಹೆಂಗ್ ಮಾಡತ್ತೀನಿ ಹೇಳು. ನನಗ ಹೇಳಲಾರ್ದ ಈಗ ಹೇಳಿ, ಈಗ ತಂದ ಮ್ಯಾಗ ಹೇಳಿದ್ರು ಬಿಡು, ಹೋಗೋ ಮುಂದಾಗ ಹೇಳಿದ್ರು ತರಕೋಕಿ ಬಂಗಾರನ ಹಂಗ ಸುಂತವನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು ನಂಗ. ನೀನ ನ್ಯಾಯ ಹೇಳಂಗ. ಈಗ ನೀ ದೊಡ್ಡದಾಗ ಕೇಳ್ದಲ್ಲ, ಹಂಗ್ಯಾಕ್ ಮಾಡಕತ್ತಾಳ ಪದ್ಮಕ್ಕ ಅಂದಲ್ಲ, ಆ ವಿಷಯಕ್ಕೆ ಹೇಳ್ತೀನಿ ನಾನು. ನನಗೊಂದು ವಿಷಯ ಹೇಳಿಲ್ಲವ, ನನಗ ಒಂದ್ ವಿಷಯ ಹೇಳಿಲ್ಲ ಬಂಗಾರ ತರ್ತೀವಿ ಅಳಿ ಮೈಯಂಗ ಅಂತಂದು. ಅದಕ್ಕೆ ನನಗೇನ್ ಸಿಟ್ಟು ಬಂದಿಲ್ಲ. ಆದ್ರ ಅಳಿಗೆ ಮೈಯಾಗ ತರಕ ಬಂಗಾರದ್ದು ಉಂಗುರ ಕೊಡಕ್ಕಾಗತ್ತ, ಮತ್ತೆ ಬಟ್ಟಿ ಗಿಟ್ಟಿ ಕೊಡಕ್ಕಾಗತ್ತ, ಎಲ್ಲದಕ್ಕೂ ಆಗತ್ತ. ಆದ್ರ ನಮಗ್ ಮಾತ್ರ ನನ್ನ ಮಗ್ಗ ಒಂದ್ ಮೂರು ಚುಚ್ಚಿಲ್ಲ, ದಾರದ್ಲೆ ಚುಚ್ಚೈತಿ. ಇಲ್ಲೇ ಬಂದೆ ಕರಿಸಿ ಮನಿ ಹತ್ರ ಬರ್ತಾರಲ್ಲ ಅವ್ರ ಕೈಲಿ ದಾರದ್ಲೆ ಚುಚ್ಚತ್ ಮೂರು. ಹಾ, ಆಮೇಲೆ ಒಂದು ಬೆಳ್ಳಿ ಹುಡ್ದಾರಿಲ್ಲ, ಹಾಲ್ಗಡಿಗಿಲ್ಲ, ಒಂದ್ ಏನಿಲ್ಲ, ಹೆಸರಿಡದು ಚಂದಾಗ ಮಾಡಿಲ್ಲ ಅನ್ನೋ ಸಿಟ್ಟು ನೋಡ ನನಗ. ಗೊತ್ತಾತ ಏನ್ ಸಿಟ್ಟು ಅನ್ನೋದು? ಬಂದೆಲ್ಲಿ ನ್ಯಾಯ ಹೇಳಕ ಹೇಳಿ ಈಗ, ಇದು ನ್ಯಾಯನ ಏನ್ ಅನ್ಯಾಯನ ನೀನು ಹೇಳು. ಯಾಕ ಯಾಕ ನೀನು ಬೇಸರ ಮಾಡ್ಕೋಬೇಡ, ನಾನು ಹಂಗೆ ಹೇಳಲಿಲ್ಲ. ಎಲ್ಲದಕ್ಕೂ ನೀನ ಜೀವ ಮಾಡ್ತಿದ್ದಿ ಹುಡುಗರಿಗೆ, ನೀನ ಮುಂದೆ ಹರಿದೆಲ್ಲ ಮಾಡ್ತಿದ್ದಿ, ಅದಕ್ಕ ಮಾತನ್ಯವ ನಾ ಬ್ಯಾರೆ ಏನು ಉದ್ದೇಶ ಇಲ್ಲ ಯಕ್ಕ. ಹಂಗ್ಯಾಕಂತೀಯ ಪದ್ಮಕ್ಕ? ಯಕ್ಕ ನಿನಗೆ ಹೆಂಗೆ ಹೇಳಯ್ಯವ್ವ, ನಿನಗೆ ಹೇಳ್ಬಾರ್ದನ್ನೋ ಉದ್ದೇಶ ಇದ್ದಿದ್ದಿಲ್ಲ, ಮಾಡಬಾರ್ದನ್ನೋ ಉದ್ದೇಶನೂ ಇರ್ಲಿಲ್ಲ. ಅವ ನಿನಗೆ ಹೆಂಗ್ ಮಗ, ನನಗೂ ಹಂಗ ಮಗ.
ನಾನು ಅದನ್ನ ಹೇಳಕತ್ತೀನಿ ಆಕಿಗೆ ಪದ್ಮಾಗ, ನನ್ನ ಮಗ ಅವ, ನನಗಿನ್ನ ಜಾಸ್ತಿ ಪ್ರೀತಿ ಇರುತ್ತೆ ಅವನ ಮ್ಯಾಗ ಅಂತಂದು. ಒಟ್ಟ ಏನ್ ಹೇಳಿದ್ರು ಕೇಳವಳ್ಳು, ಅರ್ಥ ಮಾಡ್ಕೋವಳ್ಳು.
ಈಗ ಎದಕ್ಕ ಸುಮ್ಮನೆ ಹೋಗು ಮುಂದೆ ಜಗಳ? ಪದ್ಮಕ್ಕ ಆತು, ನಮ್ದ ತಪ್ಪವ ಎಲ್ಲಾರ್ದು, ಈಗ ಹೋಲ್ಬಿಡು, ಎಲ್ಲಾರನ್ನ ಕ್ಷಮಿಸ್ಬಿಡು. ಹಿಂಗತ್ತ ಮಾತಾಡಿ ಒಳ್ಳೆಯರಾಗಕ್ ಬರ್ಬೇಡ್ರವ ಯಾರು. ನಾ ಕೆಟ್ಟಕ್ಕಿಗಿನಿ, ನಾ ಕೆಟ್ಟಕ್ಕಾಗೆ ಇರ್ತೀನಿ ಆತಾ, ಬಿಟ್ಬಿಡ್ರಿ ನನ್ನ. ಏನ್ ಮಾಡಕತ್ತೀರಿ ಯಾರದಿರ ಮನ್ಯಾಗ? ಡಾಕ್ಟರ್ ಮರ ಬರ್ರಿ, ಒಳ ಬರ್ರಿ. ಲಕ್ಷ್ಮಕ್ಕ, ಇವರು ಡಾಕ್ಟರ್ ಹೊಸದಾಗಿ ಬಂದಾರ ನಮ್ಮೂರು ಸರ್ಕಾರ ದವಾಖಾನಿಗೆ, ಇವರೇ ಈಗ ಡಾಕ್ಟರ್ ಮರ. ನಮಸ್ಕಾರಮ್ಮ. ಈ ಮನ್ಯಾಗ ಬಾಣ್ತಿ ಅದಾಳ ಅಂತ ಗೊತ್ತಾತು. ಅದು ಬಾಣ್ ಬಾಣ್ತಿ ಆರೈಕೆಗೆ ಏನೇನು ಬೇಕು ಅದನ್ನೆಲ್ಲ ಸರ್ಕಾರದ ವತಿಯಿಂದ ಕೊಡ್ತಾರ. ಒಂದು ಕೆ ಜಿ ರಾಗಿ, ಒಂದು ಕೆ ಜಿ ಗೋಧಿ, ಒಂದು ಕೆ ಜಿ ಜೋಳ, ಈ ಥರ ಎಲ್ಲ ಪೌಷ್ಟಿಕ ಧಾನ್ಯಗಳೆಲ್ಲ ಕೊಡ್ತಾರ. ಇಲ್ಲಿ ನೀವು ಯಾರು ರಾಗಿ ತಿನ್ನಲ್ಲಲ್ಲ, ಹಾಗಾಗಿ ರಾಗಿ ಬದಲಿ ಜೋಳ, ಹೆಸರು ಕಾಳು ಈ ಥರ ಇರೋ ಪ್ರೋಟೀನ್ ಇರೋದೆಲ್ಲ ಕೊಡ್ತೀವಿ ನಾವು. ಹೆಸರು ಬರ್ಸ್ಬೇಕಮ್ಮ.
ನಮ್ಮ ಆಯಮ್ಮ ಏನೋ ಬಂದಿದ್ರಂತ, ನೀವೇನೋ ಬೈದ್ ಕಳ್ಸಿದ್ರಂತ, ಯಾಕಮ್ಮ? ಅಯ್ಯ ಡಾಕ್ಟ್ರಮ್ಮ, ನಾನೇನ್ ಬಾಣ್ತಲ್ರಿ, ಆಗ್ಲೇ ಏಳು ತಿಂಗಳಾಗೋತನ ಹಡ್ದ ಬಾಣ್ತಂತಾರನ್ರಿ ಮತ್ತ ಅದಕ್ಕೆ ಯಾರೇ ಇಲ್ಲ ಹೋಗವ ಅಂತ ಹೇಳಿ ಕಶಿನಿ, ಬೈದಂಗೆ ಕಸಿಲ್ ಬಿಡ್ರಿ ನಾನು. <laughs> ಆಯ್ತಾಯ್ತು, ನೀವು ಬೈದ್ ಕಳ್ಸಿಲ್ಲಲ್ಲ, ಚಲೋ ಆಯ್ತಾ. ಈಗ ನಿಮ್ಮ ಹೆಸರು ಬರ್ಸ್ತೀರಾ? ಅಂದ್ರೆ ನಾವು ನಿಮಗೆ ಪೌಷ್ಟಿಕ ಆಹಾರಗಳನ್ನ ಕೊಡ್ತೀವಿ. ಯಾಕಂದ್ರೆ ಇಂಥ ಸಮಯದಾಗ ನೀವು ಆ ಏಳು ತಿಂಗಳಾಗಿತ್ತಂದ್ರೂ ನೀವು ಇನ್ನ ಮಗುಗ ಎದೆ ಹಾಲು ಕುಡಿಸೋದ್ರಿಂದ ನಿಮ್ಗೆ ಪೌಷ್ಟಿಕಾಂಶಗಳ ಕೊರತೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಕೇಳ್ಯಾರ. ನೀವು ಅದಕ್ಕೆ ಅವ್ರ ಮೇಲೆ ಸಿಟ್ಟು ಮಾಡ್ಕೊಂಡಿಲ್ಲ, ಹೇಳಿರಲ್ಲ, ಅದು ಅವರಿಗೆ ಸಿಟ್ಟು ಅನ್ಸೈತಿ. ಈ ಸಮಯದಾಗ ನಿಮಗೆ ಸಿಟ್ಟು, ಆಮೇಲೆ ಬೇಜಾರು, ಕೋಪ, ನಿರಾಸೆ ಇದೆಲ್ಲ ಸಹಜವಾಗಿ ಇರುತ್ತೆ. ನೀವು ಅದಕ್ಕೆ ಯಾವುದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸಮಾಧಾನವಾಗಿರಿ. ನಾ ಬರ್ಕೊಳ್ಳ, ಹೇಳ್ತೀರಾ ನಿಮ್ಮ ಹೆಸರೇನು, ನಿಮ್ಮ ಗಂಡನ ಹೆಸರೇನು, ನಿಮ್ಗೆ ಯಾವ ಮಗು ಆಗೈತಿ ಅಂತ ಕೇಳ್ತೀನಿ. ಎರಡು ನಿಮಿಷ ನನಗೆ ಟೈಮ್ ಕೊಡ್ತೀರಾ? ಯವ್ವ, ನಾವು ಎಲ್ಲೇ ಹೊಂಟೀವಿ, ಇಷ್ಟ ಇಲ್ಲ ಅಂದ್ರೆ ಹೋಗ್ಬೇಕಾಗೈತಾಯಿ. ಆ ಅಂತಂದ್ರೆ ನೀನ ಬಗ್ಗೆ ಬಂದು ತಡ ಆತ ನಾನು ಬರ್ಕೊಳಕತ್ತಿದ್ದಕ್ಕ ಇವ್ರು ಆಮೇಲೆ ಇವ್ರು ಬಂಬಟ ಮಾಡ್ತಾರ ಮನೆಗಿರಾರ. ಎದಕ್ ಬೇಕು ನನಗೇನು ಪೋಷಕಾಂಶನೂ ಬೇಕಾಗಿಲ್ಲ, ಪ್ರೋಟೀನು ಬೇಕಾಗಿಲ್ಲ, ಪುಡಿನೂ ಬೇಕಾಗಿಲ್ಲ, ಹೊಂಡಿನ್ ನೀನ. ಯಾಕ ಅವ್ರ ಅಷ್ಟು ಸಮಾಧಾನ ಮಾತಾಡಕತ್ತಾರ, ನೀ ಯಾಕೆ ಹಿಂಗ್ ಚಿಂಗಭಂಗ ಮಾಡ್ಕೊಂಡು ಹಿಂಗ್ ಚಾರಬಾರ ಮಾಡ್ತಿದ್ದಿ ಮನುಷ್ಯರಿಗೆ? ಒಂದಿಟ್ಟು ಸಮಾಧಾನ ಮಾಡ್ಕೊಳ್ಳ ಯವ್ವ ಹಡ್ದವ.
ಪದ್ಮಿ, ಮಂದಿಗೆ ಮನೆ ಮನಿಗೆ ಮಂದಿ ಮಕ್ಕಳು ಬಂದಾಗರ ಒಂದಿಟ್ಟು ನೀನು ಸೊನ್ನಿ ಸೂಕ್ಷ್ಮ ಇರೋದ್ ಕಲಿ, ಇದು ಸರಿಯಲ್ಲಿ. ಇದು ಡಾಕ್ಟರ್ ಮಾಕಿ ಏನ ನಮ್ಮ ಒಳ್ಳೇದಕ್ಕೆ ಬಂದಿರ್ತಾಳ ಮನಿಗೆ, ಆಸೆ ತರ ಮಾಡ್ಬೇಡ.
ಅಂದ್ರೆ ಅಂದ್ರೆ ಏನೇನ್ ಅಂತೀರ ಅನ್ರಿ, ಏನೇನ್ ಮಾಡ್ತೀರ ಮಾಡ್ರಿ. ನಾನು ಒಬ್ಬಾಕಿ ಮನೆಗ ಬಿಟ್ಟಿ ಬಿದ್ದು ಬಿಟ್ಟಿನಿ, ಏನು ಮಾಡಕ್ಕಾಗಲ್ಲ. ನೀನು ನನಗ ಅನ್ನು, ನಾನು ಏನ್ ಅನ್ಬಾರ್ದಂದೀಗ ಹೋಗೋ ಮುಂದಾಗ ಬ್ಯಾಡ ಅಂದೆ, ಅಷ್ಟಕ್ಕ ಹಿಂಗ್ ಮಾಡೋದನ್ನ. ಇಲ್ಲೋಡ್ರಿ ಅಣ್ಣಾರ, ಒಂದಿಟ್ಟು ನೀವು ಸಮಾಧಾನ ಮಾಡ್ಕೊಳ್ರಿ. ಅದು ಸಹಜವಾಗಿ ಇರುತ್ತ, ಎಲ್ಲ ಹೆಣ್ಮಕ್ಳಿಗೂ ಹೆರಿಗೆ ಆದ್ಮ್ಯಾಗ ಈ ಥರ ಅವರಿಗೆ ತೊಂದರೆ ಇರುತ್ತೆ. ನಾವದನ್ನ ಮನ್ಯಾಗಿರೋರು ಅರ್ಥ ಮಾಡ್ಕೋಬೇಕು. ಅವ್ರಿಗಾಗಿರೋದೇನು, ಅವ್ರಿಗೆ ಯಾಕೆ ಹಿಂಗೆ ಆಕತೈತಿ ಅಂತ ನಮಗೆ ಡಾಕ್ಟರ್ಗಳಿಗೆ ಗೊತ್ತಿರುತ್ತ. ದಯವಿಟ್ಟು ಎರಡು ನಿಮಿಷ ನೀವು ಸುಮ್ಮನೆ. ನೋಡಮ್ಮ ಮೇಡಮ್, ನೀವು ಒಳ ಬರ್ರಿ, ನೀವು ಒಳ ಬರ್ರಿ. ಆಯಿತು, ನೀವು ಅಳಬೇಡಿ, ನೀವು ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ನೀವೇನಾಗಬೇಕಮ್ಮ ಅವ್ರಿಗೆ? ನಾನು ಅವ್ರಿಗೆ ತಂಗಿ ಆಗ್ಬೇಕ್ರಿ. ಅಂದ್ರೆ ಅವ್ರು ನಮ್ಮ ಮನೆಯರ್ರಿ, ನಾವಿಬ್ರು ಒಬ್ರನ್ನ ಮದುವೆಗಿರಿ, ನಾವಿಬ್ರು ಅಕ್ಕ ತಂಗಿಯರಿ. ಓ, ಅಂದ್ರೆ ನೀವಿಬ್ರು ಸೌತಾರ, ಹೌದಿಲ್ಲ? ಹೌದ್ರಿ ಅಕ್ಕೋರ. ಅಂದ್ರ ಮೊದ್ಲು ನಾವ್ ಹಿಂಗ ಇದ್ದಿದ್ದಿಲ್ರಿ, ಅಕ್ಕನು ಭಾಳ ಚಲೋ ಇದ್ಲು, ಈಗ ಯಾಕ ಒಂದಿಟ್ಟು ಹಂಗ ಮಾಡಕತ್ತಾರಿ. ಏನ್ ಮಾಡ್ತೀರಿ, ನಾನು ಈಕಿ ಮಕ್ಕಳನ್ನ ನನ್ನ ಮಕ್ಕಳು ಅನ್ಕೊಂಡೆ, ಈಕಿನ ನನ್ನ ಸ್ವಂತ ತಂಗಿ ಅನ್ಕೊಂಡೆ. ಏನ್ ಎಲ್ಲದಕ್ಕೂ ಚಂದಾಗ ಸಮಾಧಾನವಾಗಿ ಎಲ್ರನ್ನೂ ಹತ್ತಿ ಕರ್ಕೊಂಡು ಹೋದೆ. ಆದ್ರ ನಾನು ಯಾವಾಗ ಹಡ್ದು ನಾನು ಬಾಣ್ತಿ ಆದ್ಯ, ಅವಾಗ ನಾನು ಎಲ್ರಿಗೂ ಬ್ಯಾಡಾಗ್ ಬಿಟ್ಟಿನ್ರಿ, ಎಲ್ರಿಗೂ ಬ್ಯಾಡಾಗ್ ಬಿಟ್ಟಿನ್ರಿ ಅಕ್ಕೋರ. ನನ್ನ ಕ್ಷಮಿಸ್ರಿ, ನಾನೇನ್ ಬೇಕಂತ ಹಿಂಗ್ ಮಾಡಕತ್ತಿಲ್ಲ. ನನಗೆ ಯಾಕ ಹಂಗ್ ಸಿಟ್ಟು ಬರತ್ರಿ, ಯಾರು ನೋಡಿದ್ರು
ನೋಡ್ರಮ್ಮ, ಅಳಬೇಡಿ. ಅವ್ರು ಯಾರು ನಿಮಗೆ ಅನ್ಯಾಯ ಮಾಡಬೇಕು ಅಂತ ಏನೂ ಮಾಡಿಲ್ಲ. ನಿಮಗೆ ನಿಮ್ಮ ಹೆರಿಗೆ ಆದಮೇಲೆ ಈ ಥರ ಆಗೋದಕ್ಕೆ ಕಾರಣ ಏನಂದ್ರೆ ನಿಮ್ಮ ದೇಹದಾಗಿರುವ ಹಾರ್ಮೋನ್ಗಳು ಅಂತ ಹೇಳ್ತೀವಿ ನಾವು. ಈಗಿನ ಈಗ ನಮಗೆ ಇಲ್ಲೇನು ಗೊತ್ತಾಗಲ್ಲ, ನಮ್ಗೆ ನಮ್ಮ ಡಾಕ್ಟರ್ಗಳಿಗೆ ಅದು ಅರ್ಥ ಆಗತ್ತೆ ನಾವು ಓದಿರೋರಿಗೆ. ಈಗ ಅದು ನಿಮ್ಮ ದೇಹದಾಗ ಆಗುವ ಒಂಥರ ಅದು ನಿಮ್ಮ ದೇಹದೊಳಗೆ ನಡೆಯೋ ಒಂದು ಗೊಂದಲದಿಂದ ನಿಮಗೆ ಆ ಥರ ಕಿರಿಕಿರಿ ಅನ್ಸುತ್ತೆ. ಅದಕ್ಕೋಸ್ಕರ ನೀವು ಬೇರೆಯವ್ರ ಮೇಲೆ ಸಿಟ್ಟು ಸಿಟ್ಟು ಮಾಡ್ತೀರಿ. ಆವಾಗ ಅವ್ರಿಗೂ ಏನು ಅನ್ಸುತ್ತೆ ಅಂದ್ರೆ ನೀವು ಅವ್ರನ್ನ ಅರ್ಥ ಮಾಡ್ಕೋತಾ ಇಲ್ಲ, ನಾವೆಲ್ಲ ಇಷ್ಟು ಮಾಡಕತ್ತೀವಿ ಅಂತ ಅವ್ರು ತಿಳ್ಕೊತಾರೆ. ಹಾಗಾಗಿ ನಿಮಗೆ ಕಿರಿಕಿರಿ ಅನ್ಸೋದು ಸಹಜ. ಎರಡು ನಿಮಿಷ ತಾಳ್ಮೆಯಿಂದಿರಿ. ಈಗ ನೋಡಿ, ನಾ ಬಂದ ತಕ್ಷಣ ನೀವು ನನಗೂ ಎಷ್ಟು ಜೋರು ಜೋರಾಗಿ ಮಾತಾಡಿದ್ರಿ, ಈಗ ನೀವೇ ತಪ್ಪಾತು ಅಂತ ಕೇಳಕತ್ತೀರಿ. ಅಂದ್ರೆ ನಿಮಗೆ ನೀವು ಮಾಡಕತ್ತಿರೋ ತಪ್ಪು ಅಂತ ಆ ಸಮಯಕ್ಕೆ ನಿಮಗೆ ತಿಳಿಯೋದಿಲ್ಲ, ಆಮೇಲೆ ತಿಳಿತೈತಿ. ನಿಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ಮೊದಲು ಎಷ್ಟು ಒಳ್ಳೆಯರಿದ್ರ ಈಗಲೂ ಅಷ್ಟೇ ಒಳ್ಳೆಯರದಾರ. ಅವ್ರಿಗೂ ನಿಮ್ಮ ಹಂಗ ಒಬ್ಬ ಬಾಣತಿ ಆರೈಕೆ ಮಾಡೋಕ್ಕೋಸ್ಕರ ಅವ್ರಿಗೂ ಕೆಲಸ ಜಾಸ್ತಿ ಆಗಿರ್ತಾವು. ನಿಮಗೂ ಮೊದ್ಲು ಈ ಥರ ಇರೋಕ್ಕಾಗಲ್ಲ. ಯಾಕಂದ್ರೆ ಮಗು ಐತಂದ್ಮೇಲೆ ನಿಮಗೆ ನಿದ್ದೆ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ, ಊಟನ ಕರೆಕ್ಟ್ ನಿಮಗೆ ವೇಳೆ ವೇಳೆಗೆ ಊಟ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ತೊಂದರೆ ಬರೋದು ಸಹಜ. ನೀವು ತಾಳ್ಮೆಯಿಂದ ಇರಬೇಕಾಗ್ತೈತಿ ಮತ್ತು ನಿಮ್ಮ ಮನೆಯವರು ತಾಳ್ಮೆಯಿಂದ ಇರಬೇಕಾಗ್ತೈತಿ. ಇದನ್ನೆಲ್ಲ ನಾನು ಯಾಕೆ ಮಾಡಕತ್ತೀನಿ ಅಂದ್ರೆ ಒಂದು ಇಬ್ಬರು ಮೂರು ಜನ ನಂಗೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ರು. ಆ ಕಾರಣಕ್ಕೋಸ್ಕರ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಕತ್ತೀನಿ. ಯಾಕೆ ಪದ್ಮ ಚೇಂಜ್ ಆದ್ಲು ಅಂದ್ರೆ ಇಲ್ಲಿ ಏನೂ ಇರಲಿಲ್ಲ ಪದ್ಮಾಗ. ಆಕೆಗೆ ನಾವೇನು ಹೇಳ್ತೀವಿ, ಪೋಸ್ಟ್ ಮಾರ್ಟಮ್ ಡಿಪ್ರೆಷನ್ ಅಂತ ಏನು ಈಗೇನು ಮಾಡರ್ನ್ ವರ್ಡ್ ಐತಲ್ಲ, ಅದಕ್ಕೆ ಅವರು ಬಲಿಯಾಗಿರ್ತಾಳೆ. ಯಾಕೆ ಆಕೆಗೆ ಆ ಥರ ಪ್ರಾಬ್ಲಮ್ ಆಗೈತೆ ಅನ್ನೋದನ್ನ ನಾಳೆ ವಿಡಿಯೋದೊಳಗೆ ಹೇಳ್ತಾ ಬರ್ತೀನಿ. ಧನ್ಯವಾದಗಳು. Thank you.